ಅನಂತೋ ವಾಸುಕಿ ಪದ್ಮೋ ಮಹಾಪದ್ಮಶ್ಚ ತಕ್ಷಕೀರ್ಹ ಕರ್ಕಟಃ ಶಂಕಶಾಷ್ಟೀರ್ತಿ ನಮಸ್ಕಾರ ಮಿತ್ರಣ ಸರ್ಭ್ಯ ಶುಭನಾಗಪ ಶ್ರಾವಣ ಮಾಸ ಶುಕ್ಲಪಕ್ಷೇ ಪಂಚಮ್ಯಾ ಥೌ ನಾಗಮೀಪರ್ವಸ್ ಶುಭದಿನ ಜನಾ ಶೇಷನಾಗಪ್ರತಿಮೂಜಿ ಕೇಚನ ಜನಾ ಫಣಿಗೌರಿ ಪೂಜಾ ಕೂಡ ಅದ್ಯ ಶ್ರಾವಣ ಮಾಸ ಪ್ರಥಮ ಶುಕ್ರವರ ಅಸ್ತಿ ಅಸ್ನೆ ಮಹಿಳಾ ಶ್ರಾವಣಗೌರ್ಯ ಪೂಜಾ ಕೂಡ ಕಾಶನ ಮಹಿಳಾ ದೇವಲಕ್ಷ್ಮಿಯ ಪೂಜಾ ಅದು ಕೂಡ ಸಾಲೆ ಮಹಿಳಾ ದೇವನಾಮ ಸಂಕೀರ್ತನ ಭಜನ ಚ ಕೂ್ಯ ಮಂಗಳ್ರವ್ಯಾ ದಾಷ್ ನಾಗದೇವ ತಕ್ಷ್ಮೀದೇವ್ಯಾ ಅನುಗ್ರಹ లోకా సమస్త సుఖినో సకలసన్మంగళాని బంతు నమస్కారునర్మిలా జేతు సంస్కృతం జెతు భారతం